ರೀ. ಮತ್ತೆ ಹಬ್ಬಕ್ಕೆ ನಕ್ಷತ್ರ ಅತ್ತೆನವ್ರ ಗಂಡ ಫೋನ್ ಮಾಡಿದ್ರು ಕಣ್ರಿ. ಮಂಗಳವಾರನ ಹಬ್ಬ ಇದ್ದದಂತೆ ಬನ್ನಿ ಅಂದ್ಬಿಟ್ಟು.
ಹ್ಞೂ, ಅದಕ್ಕೆ ಏನು ಮಾಡ್ಬೇಕೀಗ? ನಾನು ಓಟ್ ಬರ್ತೀನಿ ಬಿಡು, ನೀನು ಬೇರೆ ಏನು ಒಂದ್ಸತಿ.
ಹಂಗಲ್ಲ ಕಣ್ರಿ, ನೀವು ಬರ್ನೇಬೇಕು ಕಣ್ ಬಿತ್ತಿಯಾರ ಅನ್ಕೊಂಡು ಅಷ್ಟೊಂದು ಹಿಂಸೆ ಮಾಡ್ತಾರೆ. ಹೋಗ್ಲಿಲ್ಲ ಅಂದ್ರೆ ಏನೋ ತಪ್ಪು ತಿಳ್ಕೊಳಕ್ಕಿಲ್ವ ನೋಡು, ಬರ್ನೇವಲ್ಲ ಇಷ್ಟು ಕರೆದ್ರು ಅಂತ.
ಅದೇ ತಪ್ಪು ತಿಳ್ಕೊಳಕ್ಕಿಲ್ಲ, ಏನೂ ಇಲ್ಲ ಕತೆ. ಹೊಲದಲ್ಲಿ ಕೆಲಸ ಅದೇ, ಶುಂಠಿ ಹೊಲದಲ್ಲಿ ಶುಂಠಿ ಕೀಳಕ್ಕಿಲ್ವಾ?
ಅಲ್ಲ, ಶುಂಠಿ ಎಲ್ಲ ಕಿತ್ತಾಕಾಯ್ತಲ್ಲ ಇನ್ನೇನು.
ಸಣ್ಣ ಪುಟ್ಟವು ಶುಂಠಿ ಹಂಗೆ ಉಳ್ಕೊಂಡವ, ಅದನ್ನ ಆಯ್ಬೇಕು ಕಣ, ನಡಿ ಹೊಲ್ತಕ್ಕೆ.
ಹಂಗಲ್ಲ ಕಣ್ರಿ, ಅಷ್ಟೊಂದು ಕೆಲಸ ಎಲ್ಲ ಮುಗ್ದೋಗಿರಕ್ಕಿಲ್ವಾ ಹೋಗದ.
ಆಯ್ತು ಬಿಡು ಪುಣ್ಯತ್ಕಿತಿ, ಇದೇ ಹಿಂಗೆ ಅಡಿಯ ನೀನು? ಇನ್ನು ಯಾವ ಕಾಲ ಇದ್ದದು? ಇನ್ನೊಂದು ವಾರದ ಮೇಲೆ ಅದೇ, ಈಗಲೇ ನಿಂಗೆ ಅಡಿಯ ನೀನು? ಆಯ್ತು ಬಿಡು, ಹೋಗಾಯ್ತದಂತೆ.
ಅದಕ್ಕೆ ಕಣ್ರಿ, ನಕ್ಷತ್ರ ಅಮ್ಮ ಒಡವೆ ಗಿಡವೆ ಹಾಕಂಬ, ಅವ್ರ ಕಡೆಯವರೆಲ್ಲ ಬರ್ತಾರೆ, ಎಲ್ಲ ಜೋರಾಗಿರೋರೆ ಅಂತ ಅಂತಿದ್ಲು ಕಣ್ರಿ.
ಓ ಹಂಗ, ಸರಿ ಬಿಡು, ಒಂದು ಕೆಲಸ ಮಾಡು, ನೀನು ಬರೋದೇ ಬೇಡ, ಇರು ಮನೇಲಿ. ಒಡವೆ ಗಿಡವೆ ಯಾಕೆ ಬರ್ದವ್ರೆ ಪಾಪ, ಉಮ್ಮನ ಅದು ಯಾಕೆ ಬೇಕು? ನೀನು ಬರೋದು ಬೇಡ, ಏನು ಬೇಡ ಕತೆ, ಸುಮ್ಮ ಬಾಯಿ ಮುಚ್ಕೊಂಡಿರು.
ರೀ, ಅದೇ ಕಂಗಡೀರಿ ನೀವು? ಎಲ್ಲ ಒಡವೆ ಬಿಡಿಸ್ತಾನೆ ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಏನು ಹೊಸಿ ರೇಟ್ ಆಗಿದ್ದದ? ಹಾಗೆಲ್ಲ ಕಮ್ಮಿ ಇದ್ದಾಗ ಮಾಡಿಸ್ಕೊಬಿಟ್ಟು ಕೈ ಯಾರ ಕಳ್ಕೊಳಕ್ಕಾಗದ? ಬುಡ್ಸಿ ನೀವು.
ಯಾರು ಕಳ್ಕೊಳಕ್ ನಿಂತಿದ್ದರು? ಬಡ್ಡಿ ಕಟ್ಟಿರು ನಾನು.
ಮತ್ ಬುಡ್ಸಕ್ಕೇನ ಮನೇಲಿ ದುಡ್ಡು ಮಡಿಕೊಂಡು ಬುಡ್ಸಕ್ಕೇನ್ರಿ ನಿಮ್ಗೆ? ಹಾಲು ಕೋಲು ಮಾಡ್ಕೊಳಕ ದುಡ್ಡ? ಒಡವೆ ಬುಡ್ಸಿ ನೀವು.
ನಾನು ಕ್ವಾಪತ್ತೂರ ಅಷ್ಟೇ, ಆಮೇಲೆ ನಿನಗೆ ಸೊರಗಿಳಿಸ್ಬಿಡ್ತೀನಿ ಮರುವದಿಯ ನಿನ್ನ ನಿಮ್ಮ ನಿನ್ನ ನಾವು ಥರ ಇರ್ತಿದ್ದೆ ಅನ್ಕುಟೆ.
ಅಯ್ಯ, ಇದೊಳ್ಳೆ ಚಂದಾಗ ಆಡ್ತಿದ್ದೀರಿ ನೀವು. ಅಲ್ಲ ಕಣ್ರಿ, ಇದ್ಯಾಕೆ ಗಡೀರಿ ನೀವು? ಇರೋ ಬರೋ ಒಡವೆ ಎಲ್ಲಾನು ಮಡಿಕೊಂಡು ಏನು ಗತ್ಕಟ್ಟರಂಗಿರ್ಬೇಕ ನಾವು? ಬುಡ್ಸಿ ಒಡವೆ ಅಂದ್ರೆ ಹೆಂಗ್ ಆಡ್ತೀರಿ ನೋಡಿ. ಬುಡ್ಸ್ರಿ, ಏನದದು? ಮನೇಲಿ ದುಡ್ಡು ಮಡಿಕೊಂಡು ಪೂಜೆ ಮಾಡಿಯಾ?
ಏಯ್, ನನಗೆ ಇಷ್ಟ ಇಲ್ಲ ಬಿಡ್ಸ್ಕೊಳಕ್ಕೆ ನಿನಗೆ. ನಿಮ್ಮ ಅಪ್ಪನ ಮನೆ ಮಾಡ್ಸ್ಕೊ ಬಂದಿದ್ದವ ಒಡವೆ ಅವು? ಹಾಂ, ನಿಮ್ಮ ಅಪ್ಪನ ಮನೆ ಮಾಡಿಸ್ಕೊಟ್ಟಿದ್ದು ಒಂದು ಜೊತೆ ವಾಲ ಜುಮ್ಕಿ ನಿಂತವೆ ಅವಲ್ಲ. ನನ್ನ ಇಷ್ಟ ಇತ್ತು, ನಾನು ಮಾಡಿಸ್ಕೊಟ್ಟೆ. ಇವತ್ತು ನಿನ್ಗೆ ಹಾಕೊಳ್ಳೋದು ನಂಗೆ ಇಷ್ಟ ಇಲ್ಲ, ನಾನು ಕೊಡೋಕಿಲ್ಲ, ಮುಗ್ದೋಯ್ತು. ಸುಮ್ಮನೆ ಒಳ್ಳೆ ನೀನು.
ಅಯ್ಯಯ್ಯ, ಏನ್ರಿ? ಏನು ಅಂತ, ಏನ್ ಸುಮ್ಮನೆ ಅಂತ ಏನು? ಅಲ್ಲ ಕಣ್ರಿ, ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ. ಅಲ್ಲ, ಇರೋಬ್ಬರ ಒಡವೆ ಮಡಿಕೊಂಡು ಏನು ಇಲ್ದೋದ್ರಂಗ ಆಡ್ಬೇಕಾ? ಹಬ್ಬದಲ್ಲಿ ಏನು ಅನ್ಕೊಳಕಿಲ್ಲ ಜನಗಳು. ಅಯ್ಯೋ, ಏನಪ್ಪ ನಿಮ್ಮ ಇಷ್ಟ ಕಣಪ್ಪ. ಆ ಪಾಟಿ ಚಿನ್ನ ಒಡವೆ ಮಾಡ್ಸಿದಿರಿ, ಆಕಳಕ್ ಬಿಡ್ನಿಲ್ಲ ಅಂದ್ರೆ ಏನ್ ಅನ್ಕೊಳಕಿಲ್ಲ, ಎಲ್ಲೋ ಏನೋ ಮಾರ್ಕೊಂಡು ಕೇರ್ಕೊಂಡು ತಿನ್ಕೊಂಡವೆ ಅನ್ಕೊಳಕಿಲ್ವಾ?
ಅದ್ರ ಬಗ್ಗೆ ಎಲ್ಲ ನೀನು ತಲೆ ಕೆಡ್ಸ್ಕೊಬೇಡ, ಸರಿಯಾ? ಬಾಯಿ ಮುಚ್ಕೊಂಡಿರು, ನಾನು ಬಿಡ್ಸ್ಕೊಡಕ್ಕಿಲ್ಲ ಮಾತ್ರ. ನೀನು ಎಷ್ಟು ಹೇಳಿದ್ರು ಅಷ್ಟೇ, ಸುಮ್ಮನೆ ತಲೆಗೆಲ್ಲ ಕೆಡ್ಸುರ ಮೇಲೆ ನಾನು ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ. ಆಮೇಲೆ ಹೋಗ್ಬೇಕಾಯ್ತದ ನೀನು ತಿರ್ಗವ ನಿಮ್ಮ ಅಪ್ಪನ ಮನೆಗೆ ಹೇಳ್ತಾನೆ ಕೇಳ್ಕೊಬಿಡು. ಓ ಹೋಗಲ್ಲಿ ಇಟ್ಟು ಮಾಡಾಗು ಅಲ್ಲಿ ಹೋಗದ ಕೂತ್ಕೊಂಡಿಲ್ಲಿ ಒಡವೆ ಹೊಸ್ರ ಬಗ್ಗೆ ಮಾತಾಡುವೆ.
ಆಗದ ಅಡ್ಗೆ ಕತೆ ತತ್ತೀರಿ ನಡೀರಿ.
ಜೊತೆಗೆ ಮಾಡ್ಬಿಟ್ಟ.
ಇನ್ನೇನು ಜೊತೆಲೆ ಬಾ ಜೊತೆಲೆ ಬಾ ಅನ್ಕೊ ಕರ್ಕ ಹೋಯ್ತಿದ್ರಲ್ಲ ಅದಕ್ಕೆ. ಆಕಳನ್ ಟಿಫನ್ ಗಿರಿಗೆ ಊಟ ತಗೊಂಡ್ ಹೋಗದ.
ಓ ಇರು, ನಾನು ಸಿ ಕೆಲಸದೇ ಬರ್ತೀನಿ, ತಗೊಂಡು ಹೋಗಾಯ್ತದೆ.
ಒಂಚೂರು ಯೋಚನೆ ಮಾಡ್ರಿ, ಒಳ್ಳೆ ಹಂಗೆ ಆಡ್ಬೇಡಿ ನೀವು. ನಕ್ಷತ್ರಂಗ ಅವಮಾನ ಐಕಿಲ್ವರ್ ಕಡೆ ಬರೋ ನಂಟ್ರುಗಳಕ್ಕೆ ಮುಂದ್ಗಡೆ ಅಲ್ಲವ. ನಾವೇನು ಇಲ್ಲದ ಗತ್ಕೆಟ್ಟರಂಗ ಹೋದ್ರೆ ಒಂಚೂರು ಬುಡ್ಸ್ಕೊಡಿ ಒಡವೆ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ?
ಬೇಡ ಬೇಡ ಕತೆ, ಅವೆಲ್ಲ ಇದ್ರ ಚಂದಿಲ್ಲ, ದುರಂಕಾರ ಜಾಸ್ತಿ ಆಗೋಯ್ತದ ನಿನಗೆ, ಅವೆಲ್ಲ ಬೇಡ ಕತೆ, ಬಾಯಿ ಮುಚ್ಕೊಂಡು ಸುಮ್ಮನಿರು.
ಅಲ್ಲ ಕಣ್ರಿ, ಒಳ್ಳೆ ಚೆನ್ನಾಗಂತೀರಿ ಬಿಡಿ. ಏನು ದುರಂಕಾರ ಬಂದಿದ್ ನನಗೆ? ದುರಂಕಾರ ಬಂದು ಅಲ್ಲಾಡ್ತಾ ಇದ್ದಾನ?
ಸರಿಯಾಗಿ ಆಡ್ತೀಯ ಬಿಡು, ಆಯ್ತು ಬಿಡ್ರಿ. ನಿಮ್ ಕುಟ್ ಮಾತಾಡಿ ಏನು ಪ್ರಯೋಜನ ಇಲ್ಲ. ಅದು ಯಾವಾಗ ಬಿಡ್ಸ್ಕೊಡ್ಬೇಕು ಅಂತ ನಿಮ್ಮ ಮನ್ಸಿಗೆ ಬರ್ತದೋ ಬಿಡ್ಸ್ಕೊಡಿರಂತೆ, ನಾನು ಏನು ಕೇಳಕ್ಕಿಲ್ಲ.
ಗೊತ್ತಲ್ಲ, ಕೇಳಿದ್ರೆ ಹೋಗ್ಬೇಕಾಯ್ತದೆ ಅಪ್ಪನ ಮನೆಗೆ ಅಂತ ಅದಕ್ಕೆ ಅಂತಿದೆಯೇ? ನೋಡ್ಲೆ, ನಾನು ಹೇಳ್ತೀನಿ ಕೇಳ್ಕೊ. ನೀನು ಚಿನ್ನ ಒಡವೆ ಅದು ಬೇಕು ಇದು ಬೇಕು ಅಂದ್ಬಿಟ್ಟು ನೀನು ಜಬರ್ದಸ್ತ್ ತೋರಕ್ಕೆ ಬಂದ್ರೆ ಮಾತ್ರ ನೀನು ಓಟೋಗ್ಬಿಡು ನಿಮ್ಮ ಅಪ್ಪನ ಮನೆಗೆ. ನಾನೇನು ನಿನ್ನ ಬೇಕೇ ಬೇಕು ಅನ್ಕೊಂಡು ತಮ್ಮ ಎದತ್ತ ಏನು ಕರ್ಕೊಬಂದಿಲ್ಲ ನೀನು ಹೇಳ್ದಂಗೆ ಕುಣಿಯೋಕೆ, ಸರಿಯಾ?
ಅಯ್ಯೋ ಸರಿ ಬಿಡಿ, ಆಯ್ತು, ಕೇಳಿ ತಪ್ಪಾಯ್ತು, ಸರಿ ಬಿಡ್ರಿ. ಅಯ್ಯೋ ಪರವಾಗಿಲ್ಲ ಹಾಕು, ಗೊತ್ಗೆಟ್ಟವ್ರು ಅಂತಾನೆ ಅನ್ಕೊಳ್ಳಂತೆ. ನಿನ್ಗೆ ಏನು ಕಿರೀಟ ಕೊಟ್ಟಾರ? ಎಲ್ಲ ಕರ್ಕೊಂಡು ಹೋದಾಗ ಒಡವೆ ವಸ್ತ್ರ ಹಾಕೊಂಡು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಏನಂದರು? ಅಷ್ಟೊಂದು ಒಡವೆ ಇದೆ ಎಲ್ಲ ಕಿತ್ಕೊಂಡು ಮಡಿಕೊಂಡು ತಿನ್ಕೊಂಡು ಅವನು ಜಯಣ್ಣ ಅನ್ಕೊಳಕ್ಕಿಲ್ವಾ? ಏನಾರ ಅನ್ಕೊಳ್ಳಕ್ ನನಗೆ ಏನು? ನಿಮ್ಮ ಒಳ್ಳೇದು ನಾನು ಹೇಳ್ತಾ ಇರೋದು. ನನ್ನ ಗಂಡನಿಗೆ ಗೌರವ ಸಿಗ್ಬೇಕು, ನಾ ಚೆನ್ನಾಗಿ ಮುಂದ್ಗಡೆ ಅನ್ಬಿಡ್ತಾನೆ ನಾನು ಹೇಳ್ತಾ ಇರೋದು. ನೀವು ಅರ್ಥನೇ ಮಾಡ್ಕೊತಿಲ್ವಲ್ಲ ನೀವು?
ಅಯ್ಯೋ ಅಯ್ಯೋ, ನಿನ್ನ ಸಿಕ್ಕಿರೋ ಗೌರವಗಳನ್ನೇ ಸಾಕಾಗೋಗವೆ, ಸಾಕು ಬಿಡವ, ನೀನು ತಲೆಗೆಡ್ಸ್ಕೊಬೇಡ. ನಾನು ಹೋಗ್ಬಿಟ್ಟು ಬರೋದಕ್ಕೆ ಇನ್ನೊಂದು ಅರ್ಧ ಗಂಟೆಗೆ ಬರ್ತೀನಿ ನಾನು, ಸರಿಯಾ? ಅಷ್ಟಕ್ಕೆ ಟಿಫನ್ ಗಿರಿಗೆ ಊಟ ಹಾಕೋ, ಹೊಲ್ತಕ್ಕೆ ಹೋಗದ.
ಅಲ್ಲಕನ್ರಿ, ಎಲ್ಗೋಯ್ತಾ ಇದೀರಿ ಈಗ?
ನಾನು ಇಷ್ಟ ಅದೆಲ್ಲ ಕೇಳಂಗಿಲ್ಲ ನೀನು, ನನಗೇನೋ ಸ್ವಲ್ಪ ಕೆಲಸದೇ ಬರ್ತೀನಿ.
ಆಯ್ತು ಬಿಡಿ, ಓಟ್ ಬರೋಗಿ.
ಓ ಯಶೋದಕ್ಕ.
ಪದ್ಮ, ನಿಮ್ಮ ಮನೆ ತಕ ಬಂದಿದೆ ಕಣವ, ಇತ್ತಿತ್ತಿಲ್ವಲ್ಲ ನೀನು? ಎಲ್ಗೋಗಿದೆ?
ಊರ್ಗ್ ಹೋಗಿದೆ.
ಊರ್ಗ್ ಹೋಗಿದ? ಚೆನ್ನಾಗಿದಾರೆ ಎಲ್ಲವ?
ಹ್ಞೂ, ಎಲ್ಲ ಚೆನ್ನಾಗವ್ರೆ.
ಈಗ ಹೋಗ್ಬಿಟ್ಟು ಬಂದೇ ಬಿಟ್ಟಿದ್ದೆ, ಹಬ್ಬಕ್ಕಂಟಿರುವೆ.
ಅಯ್ಯೋ, ಮನೆ ಕೋಣೆನ ಕ್ಲೀನ್ ಮಾಡ್ಕೊಟ್ಟೆ, ಬಣ್ಣ ಗಿಣ್ಣವ ಈಗ ಒಡ್ಸಿದ್ವಲ್ಲ ಮನೆಗೆ ಹೋಗಾಗ, ಅದಕ್ಕೆ ಬಣ್ಣ ಗಿಣ್ಣ ಒಡ್ಸ್ನಿಲ್ಲಕ್ಕ. ಮನೆ ಕೋಣೆ ಎಲ್ಲ ತೊಳ್ಕೊಟ್ಟೆ, ಸ್ವಲ್ಪ ಗಿಲ್ಪ ಎಲ್ಲ ಸೀಟ್ಕೊಂಡು ಬಟ್ಟೆ ಬರೀ ರಗ್ಗು ಕಂಬಳಿ, ಆಮೇಲಿಂದ ಇದು ಚಾಪೆ ಗೀಪೆ ಎಲ್ಲ ಹಚ್ಕೊಂಡು ಎಲ್ಲ ಆಯ್ತು. ಅಜ್ಜಿ ಗಿಜ್ಜಿ ಎಲ್ಲವ. ಅದಕ್ಕೆ ಅಕ್ಕಿ ತೊಳ್ದು ಆರಾಕವ, ಒಂದು 2 ದಿವಸ ಒಣಗಿದ ಮೇಲೆ ಸಿಟ್ ಬಿಡ್ಸ್ ಮಡಗು ಬರ್ತೀನಿ ಅಂದ್ಬಿಟ್ಟು ಬಂದೆ ಕನಕ. ಇನ್ನೇನು ಅಲ್ಲೇನು ಉಳ್ಕೊಳ್ಳೋನಿ, ಹೋದ್ಮೇಲೆ ತಿಂಡಿ ಬೇಸ್ಕೊಳ್ಳೋದು ಅಂದ್ಬಿಟ್ಟು ನಾಳೆ ಕೊಯ್ತೀನಿ.
ಹೋಗಿದಾರೆ ಮನೆ ತಕ್ಕೆ? ಚೆನ್ನಾಗಿದಾರೆ ಎಲ್ಲವ?
ಹ್ಞೂ, ಚೆನ್ನಾಗವ್ರೆ ಕನಕ. ಇವು ಕೆಂಪಕ್ಕ ಏನೋ ಅತ್ತೆರ್ಗೆ ಇಬ್ರಿಗೂ ವಾಲೆ ತಂದು ಕೊಟ್ಟವಳು, ಚೆನ್ನಾಗವೆ.
ವಾಲೆ ಅಂತೆವ ಯಾರಿಗೆ?
ನಿಂಗಮ್ಮನಿಗೂ ತಾಯಮ್ಮನಿಗೂ ಇಬ್ರಿಗೂ ಒಂದೇ ಥರ ವಾಲೆ ಮಾಡಿಸ್ಕೊಟ್ಟವ್ರೆ ಕನಕ. ಅದೇ ಮಾಂಗಲ ಚೇಂಜ್ ಮಾಡಕ್ಕೆ ಹಾಕೋಕೆ ಹೋಗಿದ್ರಂತಲ್ಲ, ಆಗ್ಲೇ ಮಾಡಕ್ಕೆ ಹಾಕಿದ್ರಂತ ಇಸ್ಕೊ ಬೈತಿರುವಂತ ದುಡ್ಡು ಸಾಲ್ದಾನೆ ಇಸ್ಕೊ ಬಂದು ಇವತ್ತು ನೆನೆ ದಿವಸ ಕೊಟ್ಟವ್ರೆ, ಇಕ್ಕೊಂಡಿದ್ರು.
ಓ, ತಾಕೊಂಡು ಚೆನ್ನಾಗಿದಾವ?
ಹ್ಞೂ, ಚೆನ್ನಾಗವೆ. ಹಸ್ರು ನಳ್ಳು ಒಂಥರ ಅವಳ ಅವಳ ಬ್ರೇಕ್ ಒಂಥರ ಚೆನ್ನಾಗವೆ ಕನಕ. ರೂಬಿ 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 ಟೈಪು ಚೆನ್ನಾಗವೆ. ನೋಡಕೊಳ್ಳಲ್ಲ ಯಾಕಾಗವೆ, ಚೆನ್ನಾಗವೆ. ಭಾಳ ಇಷ್ಟ ಆಯ್ತು ನನಗೂ. ನಮ್ಮ ಉನ್ ಮಾಡಿಸ್ಕೊಟ್ಟಿಲ್ಲ ನಾನು ಅಂತೇವೆ, ಸೇಮ್ ಅದೇ ಥರವೇ.
ಓ ಅಂತೇವಾ, ಸರಿ ಬಿಡವ, ಹೆಂಗೋ ಹೆಂಗೋ ಮಾಡಿಸ್ಕೊಟ್ಟದಲ್ಲ. ನಮ್ಮ ಅತ್ತಿಗೆ ಚೆನ್ನಾಗಿದ್ದಾಳ?
ಹ್ಞೂ, ಕೆಂಪಕ್ಕನುವೆ ಬರಾಗ ನೋಡಿದೆ, ಬಸ್ಸಿಗೆ ಬಂದಲ್ಲ, ಅವ್ರಲ್ಲಿ ಯಾರು ಹೋಟೆಲ್ ತಗವು ಕರೀತು, ಹೋಗಿದೆ. ಟೀ ಕೊಟ್ಟಿತು, ಆಮೇಲೆ ಬೋಂಡ ಕೊಡ್ತು, ತಿನ್ಕೊಂಡು ಒಂದ್ಗಳು ಕೂತ್ಕೊಂಡು ಮಾತಾಡ್ಕೊಂಡು ಕತಾಡ್ಕೊಂಡು ಬಂದೆ ಕನಕ. ಹ್ಞೂ.
ತಿರ್ಗಾ ನಾಳೆಗೆ ಹೋಗ್ಬೇಕವ?
ಹ್ಞೂ, ಹೋಗ್ಬೇಕು ಕನಕ. ನಮ್ಮ ಹಬ್ಬ ಅದ ವಾರಕಲ್ಲಿ ನಿಮ್ಮ ಮನೆ ಹಬ್ಬನವೇ, ಸುಬಣ್ಣ ಮನೆ ಹೋಯ್ಕಿಲ್ವಾ?
ಅಯ್ಯೋ ಏನೋ ಕಡೆ ಕರ್ಕೊ ಹೋದನೋ ಬಿಟ್ಟಾರ, ಯಾರು ಗೊತ್ತು ಮಗ. ನಾನು ಏನು ಕೇಳಕ್ ಹೋಗ್ಲಿಲ್ಲ, ಕರ್ಕೊಂಡು ಹೋಗಿ ಕಿರ್ಕೊಂಡು ಹೋಗು ಅಂತ. ಇನ್ನು ನಮ್ಮ ಅವ್ವನು ಬರಂಗಿಲ್ಲ ಗಿರಂಗಿಲ್ಲ ಅಂದನಲ್ಲ, ನಮ್ಮ ಅವ್ವ ಹಬ್ಬ ಕೇಳಕ್ ಬಿಟ್ಟಾಳ ಇಲ್ವೋ?
ಅಲ್ಲ ಕನಕ, ಏನಾರೇ ಅಲ್ಲಿ ಬಾಯ್ ಬಿಟ್ಟೆ ಬಣ್ಣ ಜಯಣ್ಣಂಗ ಅಂದಾರ, ನಮ್ಮ ಮನೆಗೆ ಬರಬೇಡಿ ಅಂದ್ಬಿಟ್ಟು ಹಂಗಕ್ಕ ಬುದ್ಧಿ ಕಲಿಯೋದು. ನೀನಾರೇ ಹಂಗನ್ವೆ, ಅದಕ್ಕೆ ಹಂಗಂದಿರಿ ಅಂದ್ಬಿಟ್ಟು ಏನೋ ಅಮ್ಮ ಹೊಸಿ ಬೇಜಾರು ಮಾಡ್ಕೊಂಡು ಒಪ್ಪಿಸ್ತಿತ್ತು.
ನೋಡವ, ಅವನೇನೋ ನನ್ನ ಮನೆಗೆ ಬಕ್ಳು ಕೈಯಾಕ ಕಾಲು ಹಾಕ್ಬೇಡಕನಮ್ಮ ನೀನು ಅಂತ ಅಂದ. ಇವಳ್ಗಾರೆ ಅವನು ಬುದ್ಧಿ ಇಲ್ವಾ? ಒಂದು ಮಾತು ಕೇಳೋಳ ನೀನು, ಯಾಕೆ ಹಿಂಗಂದ್ಯ ನೀನು? ನಮ್ಮವ್ವ ಆಗಿಂದನು ಮಾಡಿಲ್ವಾ, ಮುಟ್ಟಿಲ್ವಾ, ನೀನು ಹಿಂಗಂತೀಯಲ್ಲ ಅಂತ ಒಂದು ಮಾತಾಡ್ ಬಾಯಲ್ಲಿ ಬರ್ನಿಲ್ವಲ್ಲ, ಹಿಂಗೆ ತಾಯಿ ಬುದ್ಧಿ ಕಲಿಯೋದು ಅಂದ್ಬಿಟ್ಟು ಭಾಳ ಬೇಜಾರು ಮಾಡ್ಕೊತಿತ್ತು ಕಣೆ ಸದಿ ನಿಂಗಮ್ಮ.
ಯಾಕಂಗ ನನ್ನ ಮಗ ಈಗ ಕರೆಯೋದು ಬಿಡೋದು ಇವನಿಷ್ಟ. ನಾನು ಅದನ್ನ ಬಲವಂತದಿಂದ ನಮ್ಮ ಅವ್ವನ್ ಕರೀರಿ, ನಮ್ಮ ಅವ್ವನ್ ಕರೀರಿ ಅನ್ನಕ್ಕದ ಪದ್ಮ. ಅವಳ ನಮ್ಮ ಅವ್ವನ್ ತಲೆ ಆಡ್ತಾಳಲ್ಲ, ಇಲ್ಲಿ ಬಂದೇನು ಅಂತೇನು ಉಣ್ಗಡೆ ಬರ್ಬೇಕು ಅನ್ನೋದೇನಿದ್ದು? ಏ ಈಗ ಅಚ್ಚುಕಟ್ಟ ನೋಡ್ಕತ್ತಿಲ್ವ ನಮ್ಮ ಅದಕ್ಕೆ? ನಮ್ಮ ಅಣ್ಣ ಇರ್ಲೇಳ, ಅಲ್ಲೇ ಉಣ್ಕೊಂಡ್ ತಿನ್ಕೊಂಡು ಇಲ್ಲೇನು ಕೆಲಸ? ಏ ನಮ್ಮ ಅವನು ಒಂಥರ ಊರು ತಿರ್ಗಕ್ಕೆ ಇಷ್ಟಕ ಸುಂಕಿರ್ ಪದ್ಮ. ಹೆಂಗೋ ಅಚ್ಚುಕಟ್ಟ ತಂದಾಕ್ತಾರೆ, ತಿನ್ಕೊಂಡ್ ಉಣ್ಕೊಂಡು ಚೆನ್ನಾಗಿರೋದು ಅಂದರೆ ಬಿಟ್ಟು ಊರು ತಿರ್ಗಕ್ಕೆ ಒಳ್ಳೆ ಆಸೆ ಮಾಡ್ತಾಳೆ. ಅದಕ್ಕೆ ನಾನೇನನ್ನಾನೆ, ಇವನಲ್ಲಿ ನಮ್ಮ ಅತ್ತೆ ಬರ್ಲಿ ಬಿಡ್ಲಿ ಅನ್ನೋದು ಆಸೆ ಇಲ್ಲದ್ಮೇಲೆ ನಾನು ಬಲವಂತದಿಂದ ಕರ್ಸ್ಕೊಂಡಿರ್ತಾನೆ. ಅತ್ಲ ಮಕ ಇತ್ಲ ಮಕ ಆಗ್ತಾಗ ಬೇಜಾರು ಮಾಡ್ಕೊಳಕ್ಕಿಲ್ವಾ?
ಅಯ್ಯೋ, ಅದು ಸರಿನೇ ಯಾಕ, ಅವರಲ್ಲೇ ಹುಟ್ಟಬೇಕು. ಅಯ್ಯೋ, ನಮ್ಮ ಅತ್ತೆ ಇನ್ನೆಲ್ಲಿ ಓದೋದು, ಇರೋಳೊಬ್ಳು ಮಗಳು ಅಳಿ ಮೈನ ಮನೆ ಅಂತ ಆಸೆ ಮಾಡ್ಕೊ ಬರ್ತದೆ ಅನ್ನೋದು ಅಣ್ಣನಲ್ಲಿ ಇರ್ಬೇಕು. ಅವ ಅಣ್ಣ ಹೆಂಗಂದ್ಮೇಲೆ ಇನ್ನೇನು ಮಾಡೋಕ್ಕಾಗದು ಬಿಡು ಎಸದಕ್ಕ. ನೀನು ಹೇಳೋದು ಸರಿ ಕತೆ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಆದ್ರೂ ಅಣ್ಣಂಗೆ ಮಾತಾಡ್ಬಿಡ್ದಾಗಿತ್ತವ. ಅಕ್ಕ ಪಾಪ ಎಷ್ಟೆಲ್ಲವ ಮಾಡೋದೆ ನಿಂಗಮ್ಮ ಅಂತ ನಮ್ಗೆ ಗೊತ್ತಿಲ್ವಾ? ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ತಾನೆ. ಅಳಿಮಯ್ಯ ಅನ್ಕೊಂಡು ಮಗಳು ಅನ್ಕೊಂಡು ಆಸೆ ಇರುತ್ತಾನೆ. ಅಯ್ಯೋ, ಬಾಡಿಗೆ ಬಕ್ಕ ಕಟ್ಟಬೇಕಾಯ್ತು ಅಂದ್ಬಿಟ್ಟು ತೋಟದ ಮನೆ ಕರ್ಕೊಂಡೋಗಿ ಇರ್ಸ್ಕೊಂಡಿದ್ದು, ಅದನ್ನ ಅರ್ಥ ಮಾಡ್ಕೋಬೇಕು ತಾನೆ. ಅಯ್ಯೋ, ಏನಾರು ಮಾಡ್ಕೊಳ್ಳಾಕ.
ಅಯ್ಯೋ ಮಗ ಬಿಡು, ತಲೆಗೆಡ್ಸ್ಕೊಬಾರ್ದು ಕಣ್ ಪದ್ಮ. ಆ 10 ಲಕ್ಷ ದುಡ್ಡು ಇಸ್ಕೊಂಡಿದ್ವ, ನಮ್ಮ ಅವ್ವ ಮಾತಾಡ್ಸಕ್ಕೆ 10 ಲಕ್ಷ ಕೊಟ್ಟೆ ಕೊಟ್ಟೆ ಅಂತಿದ್ಲು ಅಂದ್ಬಿಟ್ಟು ವಾಪಸ್ ಕೊಟ್ಬಿಟ್ಟು ಕಣ್ ಪದ್ಮ ಅದನ್ನೇ.
ಕೊಟ್ಬಿಟ್ರಕ?
ಹ್ಞೂ ಹ್ಞೂ, ಕೊಟ್ಬಿಟ್ಟು ಕೊಟ್ಬಿಟ್ಟು.
ಅಲಕನಕ ಅವ್ರೇನು ಕೇಳಿದ್ರೆ ಕೊಡಿ, ಯಾಕೆ ಕೊಡಕ್ ಹೋದ್ರಿ?
ಅಯ್ಯೋ, ನಮ್ಮ ಅವ್ವ ಮಾತ್ಕು ಸ್ವಲ್ಪ ಹಂಗ್ಸೋಳು ಕಣ್ ಪದ್ಮ. ಅವಳೇನು ಸಾಮಾನ್ಯದವಳೆಲ್ಲ ಸುಮ್ಕಿರ್, ಹಂಗ್ಸಿ ಹಂಗ್ಸಿ ಮುಡ್ಗಳು. ಈಗ ಹೆಂಗೋ ನೆಮ್ಮದಿ ಆಯ್ತು ನನಗೆ ಕಣ್ಮಗ.
ಹ್ಞೂ, ಸಿಕ್ಕಿಲ್ಲ ಹಾಕಕ್ಕೆ ಯಾವ್ದಾರು ಕಷ್ಟ ಸುಖ ಕಿಸ್ಕೊಳ್ಳಿವ್ರಂತೆ. ಸರಿ ಕನಕ, ಆಯಿತು, ಹೋಯ್ತೀನಿ. ನಾಳೆ ಊರಿಗೆ ಹೋಯ್ತೀನಿ ಕನಕ. ನಾವು ಫೋನ್ ಮಾಡ್ಕೊಡು, ಎಸ್ದಿ ಹಬ್ಬ ಕರಿತೀನಿ ಅಂತಿತ್ತು.
ಅಯ್ಯೋ ಆಯ್ತು ಸುಮ್ಕಿರವ. ಯಾವಾಗ ಹಬ್ಬ?
ನಾಡ್ದು. ನಾಳೆಗೆಲ್ಲ ಹೋಗಿ ತಿಂಡಿ ಗಿಂಡಿ ಬೇಯಿಸ್ಕೊತೀನಿ, ಜಾಸ್ತಿ ಬುಡ್ಸ್ಬೇಡ ಕಣವ. ಹೊಸಸಿ ಬುಡ್ಸ್ಕೊ, ಚಕ್ಲಿ ಉಪ್ಪಿಟ್ಟು ಕೊಡ್ಬಳೆ ಅದು ಇದು ಅಂತ ಹೊಸಸಿ ಮಾಡ್ಕೊಳ್ಳೋದ ಎರಡು ಮಟ್ಕೆ ಅಂತ ಅಂದಿನಿ. ಯಾಕೆ ನಾಳೆಗೆ ಹೋಗಿ ಮಾಡ್ಕೊಂಡು, ನಾಳೆಗೆ ನಾಡ್ದು ಹಬ್ಬ, ಅದಕ್ಕೆ ನಾಳೆಗೆ ಅಂತ ತಿಂಡಿ ಬೇಯಿಸ್ಕೊಂಡ್ ಮಡಿಕೊಬಿಡೋದ ಅಂತ.
ಹ್ಞೂ, ಹಂಗೆ ಮಾಡಿ, ಹಂಗೆ ಮಾಡಿ ಮಗ. ಮತ್ತೆ ಕತೆ ಸರಿ ಕತೆ, ಮುಂದಾಗೆ ಬೇಸ್ ಮಡಿಕಂದ್ರೆ ಸರಿ ಆಯ್ತದೆ ಕಣ.
ಅದಕ್ಕೆ ಕನಕ ಅವ್ವ ಫೋನ್ ಮಾಡ್ಕೊಡು, ಯಾಸದ್ದಿ ಕೊಟ್ಟು ಮಾತಾಡ್ತೀನಿ ಅಂತಿತ್ತು ಕನಕ.
ಆಯ್ತು, ಮಾತಾಡ್ತೀನಿ ಸುಮ್ಕಿರ, ಮೇಲೆ ಮಾತಾಡ್ತೀನಿ. ಹೊಸಿ ಊಟ ಹಾಕತ್ತೀನಿ. ಹೊಲ್ ತಕೋಬೇಕನ್ ಮಗ, ಹೊಲ್ ತಕೋಬೇಕು, ಹೊಸಿ ಶುಂಠಿ ನಾಯ್ಬೇಕು.
ಹ್ಞೂ, ಸರಿ ಕನಕ, ಆಯಿತು. ನಾನು ಹೋಯ್ತೀನಿ ಕಣ, ಹೋಗು ಕೆಲಸ ಅದೇ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.